ರಿಡ್ಜರ್, ರೌಂಡ್ ಡಿಸ್ಕ್ ಟೈರ್, 32 ಬ್ಲೇಡು ಇದೆಲ್ಲ ಫ್ರೀಯಾಗಿ ಕೊಡ್ತಿದ್ದೀವಿ. ಬೆಲೆಯಿಂದ 15,000 ರೂಪಾಯಿ ರಿಯಾಯಿತಿ. ಅದು ಮಾತ್ರ ಇಲ್ಲದೆ ಮನೆಗೆ ಬಂದು ಫ್ರೀ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ.
ನಾವು ಹೊಸದಾಗಿ ಶಾಕ್ ಅಬ್ಸರ್ವರ್ ಕೂಡ ಅಪ್ಡೇಟ್ ಆಗಿ ಕೊಟ್ಟಿದ್ದೀವಿ.
ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ನ ಸೇಲ್ಸ್ ಕಮ್ಮಿಯಾಗಿದೆ. ಅದೇ ಕಾರಣ ಯಾರು ಗೊತ್ತಾ? ನಮ್ಮ KaveriPowerWeeder. ಏನಕ್ಕೆ ಅಷ್ಟು ಸ್ಟ್ರಾಂಗ್ ಆಗಿ ನಾವು ಹೇಳ್ತಿದ್ದೀವಿ ಅಂದರೆ, ಈ ಮಿಷಿನಿಂದ ಟ್ರ್ಯಾಕ್ಟರಿಂದ ಮಾಡುವ ಕೆಲಸನೂ ಮಾಡಲಿಕ್ಕಾಗುತ್ತೆ, ಟ್ರ್ಯಾಕ್ಟರಿಂದ ಆಗದ ಕೆಲಸವನ್ನು ಮಾಡೋಕ್ಕಾಗುತ್ತೆ.
ನಾವು ಇದರಲ್ಲಿ ಹೊಸದಾಗಿ ಶಾಕ್ ಅಬ್ಸರ್ವರ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಶಾಕ್ ಅಬ್ಸರ್ವರ್ ಇರೋದ್ರಿಂದ ಜಂಪ್ ಆಗೋದನ್ನ ತಡೆಗಟ್ಟಬಹುದು.
ಇದರಿಂದ ಏನೆಲ್ಲ ಮಾಡಲಿಕ್ಕೆ ಆಗುತ್ತೆ ಅಂದರೆ, ತಿಪ್ಪೆ ತೆಗೆಯೋದು, ಮಣ್ಣು ಕಡೆಯೋದು, ಕಳೆ ತೆಗೆಯೋದು, ಟ್ರ್ಯಾಕ್ಟರಿಂದ ಮಾಡಲಿಕ್ಕೆ ಆಗದ ಕೆಲಸ ಎಲ್ಲ ಇದನ್ನು ಮಾಡುತ್ತೆ. PTO attachment ಮಾಡಿ ನೀರು ಹಾಕಬಹುದು. ಅದು ಮಾತ್ರ ಯಾಕೆ, ಟ್ರೈಲರ್ ಹಾಕಿ ಯೂಸ್ ಮಾಡ್ಕೋಬೋದು ನಾವು. ಟ್ರ್ಯಾಕ್ಟರ್ನಷ್ಟು ದೊಡ್ಡ ಬಿಲ್ಡಪ್ ಎಲ್ಲ ಕೊಟ್ಟರೆ, ಆದರೆ ಒಂದು ಸಣ್ಣ ಲೈಟ್ ಕೂಡ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ. ಅದನ್ನು ಲೈಟನ್ನು ಕೂಡ ನಾವು ಅಟ್ಯಾಚ್ ಮಾಡಿ ಕೊಡ್ತಾ ಇದ್ದೀವಿ. ಸಾಯಂಕಾಲ ಹೊತ್ತಿನಲ್ಲಿ ಲೈಟ್ ಹಾಕಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಇದರ ಹ್ಯಾಂಡಲ್ ನೋಡಿದರೆ ನೀವು ಯಾವ ಥರ ಬೇಕಾದರೂ ಅಡ್ಜಸ್ಟಬಲ್ ಮಾಡ್ಕೋಬೋದು. ಅದಲ್ಲದೆ ಸೇಫ್ಟಿ ಕ್ಲಚ್ ಕೂಡ ಕೊಟ್ಟಿದ್ದೀವಿ. ಇದರಿಂದ ಪಲ್ಟಿ ಆಗೋದು ಇದೆಲ್ಲ ನೀವು ಟಿಲ್ಲರಲ್ಲಿ ನೋಡಿರ್ತೀರ, ಆದರೆ ಈ ಮಿಷಿನಲ್ಲಿ ಆ ಥರ ಪ್ರಾಬ್ಲಮೇ ಇಲ್ಲ. ಸುಮ್ಮನೆ ಬಾಯಿ ಮಾತಲ್ಲೇ ಹೇಳಿದರೆ ನಂಬಲಿಕ್ಕೆ ಆಗುತ್ತಾ? ಟ್ರ್ಯಾಕ್ಟರ್ ಮತ್ತು ಈ ಮಿಷಿನ್ನ ಇಟ್ಟು ಹೊಂದಾಣಿಕೆ ಮಾಡಿ ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ ಅಲ್ವಾ? ಇದರಿಂದ ಎಷ್ಟು ಇಂಧನ ಖರ್ಚಾಗುತ್ತೆ, ಎಷ್ಟು ಸಮಯ ತಗೊಳುತ್ತೆ, ಎಷ್ಟು ಕೆಲಸ ಮಾಡುತ್ತೆ ಅಂತ ನಾವು ಇದರಿಂದ ನೋಡ್ಕೋಬಹುದು. ನಮ್ಮ MDM ಅಲ್ಲಿ ಯಾವ ಪ್ರಾಡಕ್ಟ್ ಲಾಂಚ್ ಮಾಡಿದ್ರು ಸ್ವಲ್ಪ ಸ್ಲೋ ಆಗಿ ಹಿಟ್ ಆಗುತ್ತೆ. ಆದರೆ ಈ ಮಿಷಿನ್ನ ಲಾಂಚ್ ಮಾಡಿದ ದಿನದಿಂದಲೇ ಇದು ಹಿಟ್ಟಾಗಿದೆ. ಎಷ್ಟರ ಮಟ್ಟಿಗೆ ರೀಚ್ ಆಗಿದೆ ಅಂದರೆ, ನಮ್ಮ ಕಂಪನಿ ಹೆಸರೇ ಮರ್ತು ಬಿಟ್ಟು KaveriPowerWeeder ಕಂಪನಿಯಲ್ಲಿ ಇದೆ ಅಂತ ಕೆಲವಷ್ಟು ಬಂದ್ಬಿಟ್ಟಿದೆ. ಅದಕ್ಕೋಸ್ಕರನೇ ನಮ್ಮ ಕಾವೇರಿ ಪವರ್ ವೀಡರ್ಗೆ ನಾವು ತುಂಬ ಆಫರ್ಸ್ನ ಕೊಡ್ತಿದ್ದೇವೆ. ಕಾವೇರಿ ಪವರ್ ವೀಡರ್ ಬೆಲೆ
49,990.
15,000 ರೂಪಾಯಿ ಡಿಸ್ಕೌಂಟ್ ಕೊಟ್ಟು
34,990.
ಈ ಮಿಷಿನ್ನ ನಿಮ್ಮ ಮನೆಗೆ ಆರಾಮಾಗಿ ತಗೊಂಡೋಗ್ಬೋದು. ಬಾಕಿ ದುಡ್ಡನ್ನು ಕಂತಲ್ಲಿ ಕಟ್ಕೋಬೋದು. ಸರಿ, ಒಳ್ಳೆ ಆಫರ್ ಇದೆ. ವಿಡಿಯೋ ಸ್ಕಿಪ್ ಮಾಡಿಬಿಟ್ಟು ಡೈರೆಕ್ಟ್ ನಂಬರ್ ನೋಡಿ ಕಾಲ್ ಮಾಡಿ ಆಫರ್ನ ಬುಕ್ ಮಾಡೋಂತ ಅಂದರೆ ಹೋಗಬೇಡಿ, ಇನ್ನೂ ಆಫರ್ ಇದೆ. ಈ ಆಫರ್ನ ಎಲ್ಲರಿಗೂ ಕೊಡಲಿಕ್ಕಾಗಲ್ಲ, ಬರುವ ಫಸ್ಟು 50 ಜನರಿಗೆ ಮಾತ್ರ ಈ ಆಫರಿಂದ ಕೊಡಲಿಕ್ಕಾಗುತ್ತೆ. ಅದರಲ್ಲೂ ಸ್ಪೆಷಲ್ ಆಗಿ ಮೊದಲು ಬರುವ 10 ಜನರಿಗೆ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಫ್ರೀ ಫ್ರೀ. ಮೊದಲು ಬುಕ್ ಮಾಡಿ, ಆಮೇಲೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ನೀವು ಈ ಮಿಷನ್ನ ಮಿಸ್ ಮಾಡ್ಕೋಬಾರ್ದಲ್ವಾ. ಧನ್ಯವಾದಗಳು.